ಸ್ನೇಹಿತರೆ ನಮಸ್ಕಾರ. ಧರ್ಮಸ್ಥಳದ ಈ ಬುರುಡೆ ಪ್ರಕರಣ ಬಗೆದಷ್ಟು ಕೂಡ ಇನ್ನಷ್ಟು ಮತ್ತಷ್ಟು ರೋಚಕವಾಗ್ತಿದೆ. ಈ ಬುರುಡೆ ಗ್ಯಾಂಗ್ನಲ್ಲಿ ಇದ್ದಂಥ ಸದಸ್ಯರು ಯಾರು, ಅವರು ಮಾಡಿದಂಥ ಷಡ್ಯಂತ್ರಗಳೇನು, ಅವರು ಎಲ್ಲೆಲ್ಲಿಗೆ ಹೋಗಿದ್ರು, ಈ ಬುರುಡೆಯನ್ನು ಎಲ್ಲಿಂದ ತಂದಿದ್ರು, ಎಲ್ಲೆಲ್ಲಿಗೆ ತೆಗೆದುಕೊಂಡು ಹೋಗಿದ್ರು ಅನ್ನುವಂಥ ಸಂಗತಿಯನ್ನ ನೀವೇನಾದ್ರೂ ಕೇಳಿದ್ರೆ ಬಹುಶಃ ಅಚ್ಚರಿ ಪಡ್ತೀರಾ. chinnayya ತಂದುಕೊಟ್ಟಂತಹ ಬುರುಡೆ ಎಲ್ಲಿಯದ್ದು ಮತ್ತು ಅದರ ಹಿನ್ನೆಲೆ, ಅದು ದೆಹಲಿಯವರೆಗೆ ಹೋಗಿ ಬಂದಿದ್ದಂಥ ಕಾರಣವನ್ನ ಕೇಳಿದ್ರು ಕೂಡ ಬಹುಶಃ ನಿಮಗೆ ಶಾಕ್ ಆಗ್ಬೋದು. ಹಾಗಾದ್ರೆ ಈ ಬುರುಡೆ ರಹಸ್ಯದ ಇನ್ನಷ್ಟು ರೋಚಕ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ನಿನ್ನೆಯಿಂದ ಈ ಬುರುಡೆ ಬಗ್ಗೆ ಸಾಕಷ್ಟು ಊಹಾಪೋಹಗಳು, ಅನುಮಾನಗಳು, ಗೊಂದಲಗಳು, ಕುತೂಹಲಗಳು ಎಲ್ಲವೂ ಕೂಡ ಪ್ರತಿಯೊಬ್ಬರಲ್ಲೂ ಕೂಡ ಮನೆ ಮಾಡಿದೆ. ಒಂದಷ್ಟು ಜನ ಇಲ್ಲಿ ಈ ಚಿನ್ನಯ್ಯನನ್ನ ವಿಲನ್ ರೂಪದಲ್ಲಿ ನೋಡ್ತಾ ಇದ್ರೆ, ಇನ್ನೊಂದಷ್ಟು ಜನ ಈತನ ಹಿಂದೆ ಇರುವಂತ ಸೂತ್ರಧಾರಿಗಳು ಯಾರು ಅಂತ ಹೇಳಿ ಪತ್ತೆ ಆಗ್ಬೇಕು, ಅವರ ಮಾಹಿತಿಯನ್ನ ಬಹಿರಂಗ ಮಾಡಿ ಅಂತೇಳಿ ಒತ್ತಾಯವನ್ನ ಮಾಡ್ತಿದ್ದಾರೆ. ಇದರ ನಡುವೆ ಈತ ಬುರುಡೆಯನ್ನ ಹಿಡ್ಕೊಂಡು ಬಂದು ಬುರುಡೆಯನ್ನೇ ಬಿಟ್ಟಿದ್ದು ಅನ್ನುವಂತಹ ರೋಚಕ ಸಂಗತಿ ಬಯಲಾಗೋದ್ರ ಜೊತೆಗೆ ಈತ ಅದಕ್ಕಾಗಿ ಮಾಡಿದಂತಹ ನಾನಾ ತಂತ್ರಗಾರಿಕೆಗಳು ಕೂಡ ಒಂದೊಂದಾಗಿ ಒಂದೊಂದಾಗಿ ಹೊರಗಡೆ ಬರ್ತಾ ಇದೆ. ಈಗಾಗಲೇ ಚಿನ್ನಯ್ಯನನ್ನ 10 ದಿನಗಳ ಕಾಲ ಕಸ್ಟಡಿಗೆ ಪಡೆದು ವಿಚಾರಣೆ ನಡೆಸ್ತಿರುವಂತಹ SIT ಪೊಲೀಸರು ಈಗ ಸಾಕಷ್ಟು ವಿಚಾರಗಳನ್ನ ಒಂದೊಂದಾಗಿ ಒಂದೊಂದಾಗಿ ಬಾಯ್ಬಿಡಿಸ್ತಿದ್ದಾರೆ. chinnayya ತಂದುಕೊಟ್ಟಂತ ಬುರುಡೆ ಎಲ್ಲಿಯದ್ದು ಅನ್ನುವಂಥ ಯಕ್ಷ ಪ್ರಶ್ನೆಗೆ ಕೊನೆಗೂ ಕೂಡ ಈಗ ಉತ್ತರ ಸಿಕ್ಕಿದೆ. ಮುಸುಕುದಾರಿಯನ್ನ 10 ದಿನಗಳ ಕಾಲ ಡ್ರಿಲ್ ಮಾಡಲಿರುವಂತಹ SIT ತಂಡ ಇದಕ್ಕೆ ಸಂಬಂಧಪಟ್ಟಂತಹ ಎಲ್ಲ ಇಂಚಿಂಚು ಮಾಹಿತಿಯನ್ನು ಕೂಡ ಸಂಗ್ರಹಿಸಿ ಒಬ್ಬೊಬ್ಬರ ಬೆಂಡೆತ್ತಲಿದೆ ಅನ್ನೋದು ಕೂಡ ಈಗಾಗಲೇ ಗೊತ್ತಾಗಿರುವಂತಹ ಸಂಗತಿ. ಅಸಲಿಗೆ ಇಲ್ಲಿ ಇಂಟ್ರೆಸ್ಟಿಂಗ್ ಮಾಹಿತಿ ಏನು ಅಂತ ಹೇಳಿದ್ರೆ, chinnayya ತಂದಿದ್ದಂಥ ಬುರುಡೆ ಇದೆಯಲ್ಲ, ಆ ಬುರುಡೆಯನ್ನ ಅಧಿಕಾರಿಗಳು ಅಥವಾ ಕೋರ್ಟ್ನಲ್ಲಿ ನ್ಯಾಯಾಧೀಶರ ಮುಂದೆ ಆತ ಹಾಜರುಪಡಿಸೋದಕ್ಕಿಂತ ಮುನ್ನವೇ ಆ ಬುರುಡೆ ದೆಹಲಿಯನ್ನು ನೋಡಿ ಬಂದಿತ್ತು ಅನ್ನುವಂತಹ ರೋಚಕ ಅಂಶವೊಂದು ಈಗ ಮುನ್ನೆಲೆಗೆ ಬಂದಿದೆ. ದೆಹಲಿಯಲ್ಲಿ ಈ ಬುರುಡೆಯನ್ನ ಕೆಲವು ಪ್ರಭಾವಿ ವ್ಯಕ್ತಿಗಳಿಗೆ ತೋರಿಸಿದ್ರು, ಪ್ರತಿಷ್ಠಿತ ವ್ಯಕ್ತಿಗೆ ತೋರಿಸಿದ್ರು. ಆತ ನೋಡಿದ ಬಳಿಕವೇ ಈ ಪ್ರಕರಣ ಮತ್ತಷ್ಟು ಬಯಲಿಗೆ ಬಂದಿದ್ದು ಮತ್ತು ಇನ್ನಷ್ಟು ಕಾವನ್ನು ಪಡೆದುಕೊಂಡಿದ್ದು ಅನ್ನೋದು ಕೂಡ ಈಗ ಬಹಿರಂಗವಾಗ್ತಿದೆ. ಹೌದು, chinnayya ತಂದಿದ್ದಂಥ ಬುರುಡೆಯನ್ನ ದೆಹಲಿಗೂ ಕೂಡ ಈ ಕಿರಾತಕರ ಗ್ಯಾಂಗ್ ತೆಗೆದುಕೊಂಡು ಹೋಗಿತ್ತು ಅನ್ನೋದು ಗೊತ್ತಾಗಿದೆ. ಷಡ್ಯಂತ್ರದ ಗ್ಯಾಂಗ್ ಚಿನ್ನಯ್ಯನನ್ನ ಸಮೇತ ಬುರುಡೆಯನ್ನ ದೆಹಲಿಗೆ ಕರ್ಕೊಂಡು ಹೋಗಿತ್ತು. ಅದು ಕೂಡ ಬೈ ರೋಡ್ ಹೋಗಿದ್ರು. ಅಲ್ಲಿ ಪ್ರತಿಷ್ಠಿತ ವ್ಯಕ್ತಿಯನ್ನ ಭೇಟಿಯಾಗಿ ಬುರುಡೆಯನ್ನ ತೋರಿಸಿದ್ರು. ಎಲ್ಲಿ? ದೆಹಲಿಯಲ್ಲಿ. ನಂತರ ಈ ಪ್ರಕರಣ ಬೇರೆ ಬೇರೆ ಆಯಾಮವನ್ನು ಪಡೆದುಕೊಳ್ಳೋದಕ್ಕೆ ಈ ಭೇಟಿ ಕಾರಣವಾಗಿತ್ತು ಅನ್ನುವಂತಹ ರೋಚಕ ಅಂಶ ಈಗ ಬೆಳಕಿಗೆ ಬಂದಿದೆ. ಅಲ್ಲಿ ಪ್ರತಿಷ್ಠಿತ ವ್ಯಕ್ತಿಗಳನ್ನ ಭೇಟಿಯಾಗಿ ಬುರುಡೆಯನ್ನ ತೋರಿಸಿದ್ರು. ಬುರುಡೆ ಸಮೇತ ಇಡೀ ಪ್ರಕರಣದ ಕಥೆಯನ್ನ ಅಲ್ಲಿ ವಿವರಿಸಿ ಹೇಳಿದ್ರು, ಪಿಕ್ಚರೈಸೇಷನ್ ಅನ್ನ ಮಾಡಿದ್ರು. ಮೆಗಾ ಡೀಲ್ ಕೂಡ ನಡೆದಿದ್ದು ಇಲ್ಲೇ, ಇದೇ ದೆಹಲಿಯಲ್ಲಿ ಎನ್ನುವಂತಹ ರಹಸ್ಯ ಬೆಳವಣಿಗೆ ಈಗ ಬೆಳಕಿಗೆ ಬಂದಿದೆ.
ಈ ಬುರುಡೆಯನ್ನ ಇಟ್ಕೊಂಡು ಕೋರ್ಟ್ನಿಂದ ಸಾಕ್ಷಿ ಸಂರಕ್ಷಣಾ ಕಾಯ್ದೆಯಡಿ ಭದ್ರತೆಯನ್ನು ಪಡೆದುಕೊಂಡಿದ್ದಂತಹ ಈ ವ್ಯಕ್ತಿ ಯಾವಾಗ ಈ ಬುರುಡೆ ಫೇಕು ಮತ್ತು ಈ ಬುರುಡೆ ತಂದಂತ ಈ ವ್ಯಕ್ತಿಯು ಕೂಡ ದೊಡ್ಡ ನಾಟಕೀಯ ಕೆಲಸವನ್ನ ಮಾಡ್ತಿದ್ದಾನೆ, ಬರೀ ಸುಳ್ಳನ್ನ ಹೇಳ್ತಿದ್ದಾನೆ, ಮೋಸ ಮಾಡ್ತಿದ್ದಾನೆ ಅಂತ ಹೇಳ್ಬಿಟ್ಟು ಯಾವಾಗ ಗೊತ್ತಾಯ್ತೋ ಆಗ ಒಂದೊಂದೇ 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 ರೋಚಕ ಅಂಶಗಳು ಬಯಲಾಗ್ತಾ ಹೋದವು. ಅದರಲ್ಲಿ ಬಯಲಾಗಿದ್ದೆ ಈ ದೆಹಲಿಯ ರಹಸ್ಯ. ಹೌದು, ಯಾವಾಗ ಈತ ಧರ್ಮಸ್ಥಳಕ್ಕೆ ಬರ್ತಾನೋ, ಧರ್ಮಸ್ಥಳದಲ್ಲಿ ಕೆಲಸ ಮಾಡ್ತಿದ್ದಂಥ ಸಂದರ್ಭದಲ್ಲಿ ಈತನನ್ನ ಮೊದಲಿಗೆ ಈ ಗ್ಯಾಂಗ್ನ ಒಬ್ಬ ಸದಸ್ಯ ಭೇಟಿ ಆಗ್ತಾನೆ. ಭೇಟಿಯಾಗಿ ಒಂದಷ್ಟು ಅಂಶಗಳನ್ನ ಆತನ ಜೊತೆಗೆ ಚರ್ಚಿಸ್ತಾನೆ. ಯಾರ ಜೊತೆಗೆ? ಈ chinnayya ಅನ್ನುವಂಥ ವ್ಯಕ್ತಿಯ ಜೊತೆಗೆ, ಮಾಸ್ಕ್ ಮ್ಯಾನ್ನ ಜೊತೆಗೆ ಚರ್ಚೆಯನ್ನ ಮಾಡ್ತಾನೆ. ಆರಂಭದಲ್ಲಿ chinnayya ಇಲ್ಲ ಇಲ್ಲ, ಈ ಕೆಲಸ ನನ್ನ ಕೈಯಲ್ಲಿ ಆಗೋದಿಲ್ಲ ಅಂತೇಳಿ ಹೇಳ್ತಾನೆ. ಆದ್ರೆ ಈ ಎಲ್ಲ ವಿಚಾರಗಳ ಬಗ್ಗೆ ಮುಂಚೆನೆ ಸ್ಕೆಚ್ ಅನ್ನು ಹಾಕಿ ಎಲ್ಲದೂ ಕೂಡ ಹೀಗೀಗೆ ಹೀಗೀಗೆ ಆಗ್ಬೇಕು ಅಂತ ಹೇಳ್ಬಿಟ್ಟು ಪ್ಲಾನನ್ನ ರೂಪಿಸಿದಂತ ಈ ಗ್ಯಾಂಗ್ ಏನ್ ಮಾಡುತ್ತೆ, ಚಿನ್ನಯ್ಯನನ್ನ ಮನವೊಲಿಸೋದ್ರಲ್ಲಿ ಸಕ್ಸಸ್ ಆಗುತ್ತೆ. ಯಾವಾಗ chinnayya ಮನವೊಲಿಕೆಗೆ ಬಗ್ಗಿದ್ನೋ ಅದಾದ ಬಳಿಕ ಒಂದೊಂದೇ ಒಂದೊಂದೇ ಪ್ಲಾನ್ಗಳನ್ನು ಕೂಡ ರೂಪಿಸೋದಕ್ಕೆ ಶುರು ಮಾಡ್ತಾರೆ. ಅಸಲಿಗೆ ಈ ಬುರುಡೆ ಈ ಧರ್ಮಸ್ಥಳದ ಮಣ್ಣಿನಲ್ಲಿ ಹೂತಂತ ಬುರುಡೆಯೇ ಅಲ್ಲ ಅನ್ನುವಂತಹ ಮತ್ತೊಂದು ಇನ್ಫಾರ್ಮೇಶನ್ಸ್ ಕೂಡ ಸಿಕ್ಕಿದೆ. ಆ ಬುರುಡೆ ಬೇರೆ ಎಲ್ಲಿಂದನೋ ತಂದುಕೊಟ್ಟಿದ್ದು, ಅದು ಕೂಡ ತಂದುಕೊಟ್ಟಂತ ವ್ಯಕ್ತಿ ಹಣಕ್ಕಾಗಿ ತಂದುಕೊಟ್ಟಿದ್ದು, ಅದು ಕೂಡ ಈ ಧರ್ಮಸ್ಥಳದ ಭಾಗದ ಅಲ್ವೇ ಅಲ್ಲ. ಕೆಲವರು ಬೋಳಿಯಾರ್ ಕಾಡಿಂದು ಅಂತ ಹೇಳಿ ಹೇಳಿದ್ರಲ್ಲ, ಬೋಳಿಯಾರ್ ಕಾಡು ಅಲ್ಲ, ಮತ್ತೊಂದು ಕಾಡು ಅಲ್ಲ, ಇದು ಬೇರೆ ಎಲ್ಲೋ ಕಡೆ ಒಂದು ಎರಡು ಬುರುಡೆಯನ್ನು ತಂದು ಆ ಎರಡು ಬುರುಡೆಯಲ್ಲಿ ಒಂದು ಬುರುಡೆಯನ್ನ ಈತ ಸ್ವೀಕರಿಸಿ ಆ ಬುರುಡೆಯನ್ನು ತೆಗೆದುಕೊಂಡು ಹೋಗಿ ಧರ್ಮಸ್ಥಳದ ಮಣ್ಣಿನಲ್ಲಿ ಇಟ್ಬಿಟ್ಟು ಅಲ್ಲಿಂದ ತೆಗೆದಂತೆ ವಿಡಿಯೋನ ಮಾಡಿ ಆ ವಿಡಿಯೋ ಸಾಕ್ಷಿಯನ್ನ ಹಿಡ್ಕೊಂಡು ಈತ ನಾನಾ ಕಡೆಗೆ ಅಲೆದಿದ್ದ ಅನ್ನೋದು ಕೂಡ ಗೊತ್ತಾಗಿದೆ. ಯಾರು? ಈ ಪ್ರಕರಣದ ಪ್ರಮುಖ ಸೂತ್ರಧಾರಿ. ಅಷ್ಟಾಗ್ತಿದ್ದಂತೆ ಯಾವಾಗ ಈ ಬುರುಡೆಯನ್ನ ಅಲ್ಲಿ ಒಂದು ರೀತಿಯಲ್ಲಿ ಕನ್ವಿನ್ಸ್ ಮಾಡೋಕ್ಕೆ, ಅಂದ್ರೆ ಈ chinnayya ಮತ್ತು ಉಳಿದವರಿಗೆ ಕನ್ವಿನ್ಸ್ ಆಗುತ್ತೋ ಒಂದು ಬುರುಡೆ, ಆ ಬುರುಡೆಯನ್ನ ಇವ್ರು ಇಟ್ಕೊಳ್ತಾರೆ, ಇನ್ನೊಂದು ಬುರುಡೆಯನ್ನು ವಾಪಸ್ ಕಳಿಸ್ತಾರೆ. ನಂತರ ಈ ಬುರುಡೆಯನ್ನ ಇಟ್ಕೊಂಡು ಇವರ ಆಟ ಶುರುವಾಗ್ತದೆ. ಇದೇ ಬುರುಡೆ ನೋಡಿ ಅಲ್ಲಿ ಸಿಕ್ಕಿದ್ದು ಅಂತ ಹೇಳ್ಬಿಟ್ಟು ನಾನಾ ಆಯಾಮದಲ್ಲಿ ಒಂದೊಂದೇ ಒಂದೊಂದೇ ಬಾಂಬನ್ನ ಸಿಡಿಸೋದಕ್ಕೆ ಶುರು ಮಾಡ್ತಾರೆ. ಹೀಗೆ ಸಿಡಿಸ್ತಾ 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 ಕೊನೆಗೊಂದು ದಿನ ಬಂದು ಆ ಬಾಂಬ್ ತಮ್ಮ ಬುಡಕ್ಕೆ ಸಿಡಿಯುತ್ತೆ ಅನ್ನುವಂತಹ ಮಿನಿಮಮ್ ಕಾಮನ್ ಸೆನ್ಸ್ ಇವ್ರಿಗೆ ಇರಲೇ ಇಲ್ಲ. ಆ ಕಾರಣಕ್ಕೋಸ್ಕರ ಹಂತ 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 ಹಂತವಾಗಿ ಈ ಪ್ರಕರಣ ಮತ್ತಷ್ಟು ರೋಚಕವಾಗ್ತಾ ಹೋಯಿತು. ಅಲ್ಲಿ ಯಾವಾಗ ಈತ ಈ ಎಲ್ಲ ಪ್ರಕರಣದ ಸೂತ್ರಧಾರರ ಜೊತೆಗೆ ನಿರಂತರವಾದಂಥ ಸಂಪರ್ಕವನ್ನ ಇಟ್ಕೊಂಡು ಜೊತೆಗೆ ಎಲ್ಲೆಲ್ಲಿ ಹೇಗೆ ಹೇಗೆ ಪ್ಲಾನ್ಗಳನ್ನು ರೂಪಿಸಬೇಕು ಅನ್ನೋದನ್ನು ಕೂಡ ಚಿಂತಿಸಿ ನಂತರ ಅಲ್ಲಿಂದ ಇವರು ಹೋಗುವಂಥದ್ದು ನೇರವಾಗಿ ದೆಹಲಿಗೆ. ಧರ್ಮಸ್ಥಳದಿಂದ ಬೈ ರೋಡ್ ಅಂದ್ರೆ ರಸ್ತೆ ಮೂಲಕನೇ ಒಂದು ಕಾರ್ನಲ್ಲಿ ಇವರು ಈ ಬುರುಡೆಯನ್ನ ಹಿಡ್ಕೊಂಡು ನೇರವಾಗಿ ದೆಹಲಿಗೆ ಹೋಗ್ತಾರೆ. ದೆಹಲಿಯಲ್ಲಿ ಪ್ರಮುಖ ನಾಯಕರನ್ನ ಮೊದಲಿಗೆ ಭೇಟಿ ಆಗ್ತಾರೆ. ಪ್ರಮುಖ ನಾಯಕರಿಂದ ಪ್ರಮುಖ ನಾಯಕರು ಅಂತಹದ್ದೇನು ಪ್ರತಿಕ್ರಿಯೆ ಸಿಗದೇ ಇರುವಂತಹ ಹಿನ್ನೆಲೆಯಲ್ಲಿ ನಂತರ ನೆಕ್ಸ್ಟ್ ಆಪ್ಷನ್ ಆಗಿ ಅಲ್ಲಿ ಬೇರೆದೇ ರೀತಿಯಾದಂಥ ಸಂಚನ್ನು ರೂಪಿಸ್ತಾರೆ. ಹೌದು, ದೆಹಲಿಗೆ ಕಳಿಸಿಕೊಟ್ಟಂತ ನಂತರ ಅಲ್ಲಿ ಯಾವಾಗ ಇವರು ಪ್ರತಿಷ್ಠಿತ ವ್ಯಕ್ತಿಯನ್ನ ಭೇಟಿ ಮಾಡ್ತಾರೋ ಆ ಪ್ರತಿಷ್ಠಿತ ವ್ಯಕ್ತಿ ಒಂದಷ್ಟು ಮಾಹಿತಿಗಳನ್ನ ಕೊಡ್ತಾನೆ. ಹೀಗೀಗೆ ಹೀಗೀಗೆ ನೀವು ಮಾಡಬೇಕು ಅನ್ನುವಂತಹ ಎಲ್ಲ ಸಂಗತಿಗಳನ್ನು ಕೂಡ ಆತ ವಿವರಿಸಿ ಹೇಳ್ತಾನೆ ಇವರಿಗೆ. ಆ ನಂತರ ದೆಹಲಿಯ ವ್ಯಕ್ತಿ ಆರಂಭದಲ್ಲಿ ನಂಬೋದಿಲ್ಲ.
ಯಾವಾಗ ಇವರು ಮೂಳೆಯನ್ನ ತೆಗೆದುಕೊಂಡು ಅಥವಾ ಬುರುಡೆಯನ್ನು ತೆಗೆದುಕೊಂಡು ಹೋಗಿ ಆತನ ಎದುರುಗಡೆ ಇಟ್ಟರೋ ಆ ನಂತರವಷ್ಟೇ ಆ ದೆಹಲಿಯ ವ್ಯಕ್ತಿ ನಂಬೋದು. ಅಲ್ಲಿವರೆಗೂ ಕೂಡ ಇಲ್ಲರಿ, ನೀವು ಏನೋ ಸುಳ್ಳು ಹೇಳ್ತಿದ್ದೀರಾ, ಸುಮ್ಮನೆ ಹಣ ಕೀಳೋಕೆ ಈ ರೀತಿ ಎಲ್ಲ ಮಾಡ್ತಿದ್ದೀರಾ ಅಂತೇಳಿ ನೆಗ್ಲೆಕ್ಟನ್ನು ಮಾಡಿದ್ರು. ಬಟ್ ಅದ್ಯಾವಾಗ ಈ ಪ್ಲಾನ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದ್ರು, ಅದಾದ ಬಳಿಕ ಆತನಿಗೂ ಕೂಡ ಒಂದು ಧೈರ್ಯ ಬಂತು. ಆತನು ಕೂಡ ಒಂದು ಗಟ್ಟಿ ನಿಲುವನ್ನ ತೆಗೆದುಕೊಳ್ತಾನೆ. ಆತನು ಕೂಡ ಗಟ್ಟಿ ನಿಲುವನ್ನು ತೆಗೆದುಕೊಂಡು ಆ ಬುರುಡೆ ರಹಸ್ಯವನ್ನ ಭೇದಿಸೋಕೆ ಅಥವಾ ಆ ಬುರುಡೆಯನ್ನ ಇಟ್ಕೊಂಡು ಮುಂದಿನ ಗೇಮ್ ಪ್ಲಾನ್ ಅನ್ನ ರೂಪಿಸೋದಕ್ಕೆ ಪ್ಲಾನ್ ಅನ್ನ ಮಾಡ್ತಾನೆ. ಅದರ ಪ್ರಕಾರನೇ ಎಲ್ಲ ಪ್ಲಾನ್ಗಳು ಕೂಡ ರೆಡಿ ಆಗ್ತವೆ. ಅಲ್ಲಿ ಈಗಾಗಲೇ ಏನೆಲ್ಲ ಒಂದು ಮಾರ್ಕನ್ನ ಮಾಡ್ಕೊಂಡಿದ್ರು, ಅದೇ ಪ್ರಕಾರ ಒಂದೊಂದೇ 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 ವಿಚಾರವನ್ನು ಕೂಡ ಮುನ್ನೆಲೆಗೆ ತರ್ತಾ ಹೋಗ್ತಾರೆ. ಪೊಲಿಟಿಕಲಿ ಒಂದು ರೀತಿಯಲ್ಲಿ ಈ ಪ್ರಕರಣ ಡೈವರ್ಟ್ ಅನ್ನ ಪಡೆಯೋದಕ್ಕೂ ಕೂಡ ಇದೇ ಕಾರಣ ಆಗ್ತದೆ. ಇನ್ನು ಧರ್ಮಸ್ಥಳದಿಂದ ದೆಹಲಿಗೆ ಬಂದಂತಹ ಈ ಬುರುಡೆ ಮತ್ತೆ ವಾಪಸ್ಸು ಈ ಮಾತುಕತೆ ಸಕ್ಸಸ್ ಆದ ಬಳಿಕ ವಾಪಸ್ ಇಲ್ಲಿಗೆ ಬರ್ತದೆ, ಇಲ್ಲಿಗೆ ಧರ್ಮಸ್ಥಳಕ್ಕೆ ಬರುತ್ತೆ. ದೆಹಲಿಯಿಂದ ಧರ್ಮಸ್ಥಳಕ್ಕೆ ಬಂದ ಬಳಿಕ ಅಲ್ಲಿ ಮತ್ತೆ ಕೆಲವೊಂದಷ್ಟು ಚರ್ಚೆಗಳು ನಡೀತವೆ. ಅಂದ್ರೆ ದೆಹಲಿಯಲ್ಲಿ ಇವರು ಪ್ರಮುಖ ಸೂತ್ರಧಾರನನ್ನ ಮೀಟ್ ಮಾಡಿದ್ರು. ಆ ಸೂತ್ರಧಾರ ಕೊಟ್ಟಂತ ನಿರ್ದೇಶನದಂತೆಯೇ ಕಂಪ್ಲೀಟ್ ಆಗಿ ಮುಂದಿನ ಬೆಳವಣಿಗೆಗಳು ನಡಿಬೇಕು, ಜೊತೆಗೆ ಆತ ಹೇಗೆ ಹೇಳ್ತಾನೋ ಹಾಗೆ ಪ್ರತಿಯೊಬ್ಬರು ಕೂಡ ಕೇಳಬೇಕು ಅನ್ನೋದು ಕೂಡ ನಡೆಯುತ್ತೆ ಅನ್ನುವಂಥ ಮಾಹಿತಿ ಕೂಡ ಇರುತ್ತೆ. ಅದಾಗ್ತಿದ್ದಂಗೆ ಒನ್ಸ್ ಅಗೇನ್ ಇಲ್ಲಿ ಬೇರೆ ಬೇರೆ ಆಯಾಮಗಳನ್ನು ಪಡೆದುಕೊಳ್ಳುತ್ತಿದೆ ಅನ್ನುವಂತಹ ಅರಿವು ಉಳಿದವರಿಗೆ ಆದ ತಕ್ಷಣ ಅವರು ಕೂಡ ಅಲರ್ಟ್ ಆಗ್ತಾರೆ. ಅವರು ಕೂಡ ಅಲರ್ಟ್ ಆಗೋದು ಮಾತ್ರವಲ್ಲದೆ ಪ್ರತಿಷ್ಠಿತ ವ್ಯಕ್ತಿಯ ಭೇಟಿಯ ಒಂದೊಂದು ವಿಚಾರವನ್ನ ಬೇರೆ ಎಲ್ಲೂ ಕೂಡ ಲೀಕ್ ಆಗದ ರೀತಿಯಲ್ಲಿ ನೋಡ್ಕೊಳ್ತಾರೆ. ಜೊತೆಗೆ ಆ ಸೂತ್ರಧಾರ ಯಾರು ಅಂತ ಹೇಳ್ಬಿಟ್ಟು ಎಲ್ಲೂ ಕೂಡ ಬಾಯಿ ಬಿಡದಂತೆ ಒಂದು ಅಗ್ರಿಮೆಂಟ್, ಮ್ಯೂಚುವಲ್ ಅಗ್ರಿಮೆಂಟ್ ಅನ್ನು ಕೂಡ ಮಾಡ್ಕೊಳ್ತಾರೆ. ಅಲ್ಲಿವರೆಗೂ ಪ್ರತಿಯೊಂದು ಹಂತದಲ್ಲೂ ಕೂಡ ಬುರುಡೆಯನ್ನೇ ಬಿಟ್ಕೊಂಡು ಬಂದಿರುವಂತ ಈ ಬುರುಡೆ ದಾಸ ನಂತರ ಈ ಪ್ರಕರಣವನ್ನ ಇಲ್ಲಿಗೆ ಧರ್ಮಸ್ಥಳಕ್ಕೆ ತಂದು ಇಲ್ಲಿ ಡೈವರ್ಟ್ ಮಾಡುವಂತ ಯತ್ನವನ್ನ ಮಾಡ್ತಾನೆ. ನಂತರ ಆಗಿದ್ದು ಎಲ್ಲವೂ ಕೂಡ ಬಹುಶಃ ನಿಮಗೂ ಕೂಡ ಗೊತ್ತಿರುವಂಥದ್ದೇ, ನೀವು ನೋಡಿರುವಂಥದ್ದೇ. ಆದರೆ ಈಗಿರುವಂಥ ಪ್ರಶ್ನೆ ಏನು ಅಂತ ಹೇಳಿದ್ರೆ, ಹಾಗಾದರೆ ದೆಹಲಿಗೆ ಈತ ಹೋಗಿದ್ದು ಯಾಕೆ? ದೆಹಲಿಯಲ್ಲಿ ಈತ ಮೀಟ್ ಮಾಡಿದಂಥ ಆ ಪ್ರತಿಷ್ಠಿತ ವ್ಯಕ್ತಿ ಯಾರು? ದೆಹಲಿಯಲ್ಲಿ ಆ ಪ್ರತಿಷ್ಠಿತ ವ್ಯಕ್ತಿ ಈತನಿಗೆ ಹೇಳಿದಂಥ ಅಂಶಗಳೇನು? ಜೊತೆಗೆ ಆತನಿಗೆ ಧರ್ಮಸ್ಥಳದ ಮೇಲೆ ಅಥವಾ ಧರ್ಮಾಧಿಕಾರಿಗಳ ಮೇಲೆ ಈ ಪರಿ ಸಿಟ್ಟು ಯಾಕೆ, ದ್ವೇಷ ಯಾಕೆ? ಜೊತೆಗೆ ಆತನ ಪಾತ್ರ ಇಲ್ಲಿ ಪ್ರಮುಖ ಆಗಿರೋದ್ರಿಂದ ಆತನ ವಿಚಾರಣೆ ಯಾವಾಗ ನಡೆಯುತ್ತೆ, ಆತನ ಹೆಸರನ್ನ ಯಾವಾಗ ಬಹಿರಂಗ ಮಾಡ್ತಾರೆ, ಜೊತೆಗೆ ಆತನಿಗೂ ಮತ್ತು ಇಲ್ಲಿ ಈ ಇಡೀ ಪ್ರಕರಣಕ್ಕೂ ಇರುವಂಥ ಸಂಬಂಧಗಳೇನು, ಜೊತೆಗೆ ಆತನ ಉದ್ದೇಶ ಏನಾಗಿತ್ತು, ಇವೆಲ್ಲವೂ ಕೂಡ ಈಗ ಬಹಿರಂಗ ಆಗಬೇಕು. ಅವೆಲ್ಲವನ್ನು ಕೂಡ SIT ಅಧಿಕಾರಿಗಳು ಇನ್ನು ಕೆಲವೇ ದಿನಗಳಲ್ಲಿ ಬಹಿರಂಗ ಮಾಡ್ತಾರೆ ಅನ್ನೋದ್ರಲ್ಲಿ ಯಾವ ಅನುಮಾನನೂ ಕೂಡ ಇಲ್ಲ. ಒಟ್ಟಾರೆ ಈ ಪ್ರಕರಣ ಇದೆಯಲ್ಲ, ಬಗೆದಷ್ಟು ಮತ್ತು ಕೆದಕಿದಷ್ಟು ಕೆದಕಿದಷ್ಟು ಕೂಡ ಇಂಟ್ರೆಸ್ಟಿಂಗ್ ಆಗ್ತಾನೆ ಇದೆ. ಬಹುಶಃ ಇನ್ನಷ್ಟು ರೋಚಕ ಇನ್ಫಾರ್ಮೇಶನ್ಸ್ಗಳು ಸಿಗ್ಬೋದು, ಅವುಗಳನ್ನು ಹೊತ್ತು ನಿಮ್ಮ ಮುಂದೆ ಬರ್ತೀನಿ. ಅದಕ್ಕೋಸ್ಕರ ತಪ್ಪದೆ ನೀವು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.